ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಒಂದು ಸಮುವೇಲನ ಪುಸ್ತಕ ಎರಡನೇ ಅಧ್ಯಾಯ ಮೂವತ್ತೈದನೇ ವಾಕ್ಯ, First Samuel chapter two verse thirty five. ನನ್ನ ದೃಷ್ಟಿಗೂ ಮನಸ್ಸಿಗೂ ಸರಿಯಾದದನ್ನೇ ಮಾಡುವ ಒಬ್ಬ ನಂಬಿಗಸ್ತನಾದ ಯಾಜಕನನ್ನು ಎಬ್ಬಿಸುವೆನು, ಅವನಿಗೆ ಶಾಶ್ವತ ಗೃಹವನ್ನು ಅನುಗ್ರಹಿಸುವೆನು. ಅವನು ನನ್ನ ಅಭಿಷಿಕ್ತನ ಬಳಿಯಲ್ಲಿ ಸದಾಕಾಲ ಸೇವೆ ಮಾಡುವನು. ಆಮೇನ್. ನೋಡಿ, ಇಲ್ಲಿ ದೇವರು ಹೇಳುವಂತಹ ಕ್ವಾಲಿಫಿಕೇಶನ್, ದೇವರು ನೋಡುವಂತಹ, ಹುಡುಕುವಂತಹ, ಅಥವಾ ಯಾರನ್ನ ಆಯ್ಕೆ ಮಾಡುತ್ತಾರೋ ಅವರು ಎಂಥವರಾಗಿರಬೇಕು ಎಂಬುದಾಗಿ ಎದುರು ನೋಡುವ ವಿಷಯಗಳನ್ನು ನಾವು ಇಲ್ಲಿ ನೋಡುತ್ತಾ ಇದ್ದೇವೆ. ಈ ಮಾತನ್ನು ದೇವರು ಏಲಿ ಯಾಜಕನ ಬಳಿಯಲ್ಲಿ ಹೇಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ಏಲಿ ಮಾಡಿದ ತಪ್ಪನ್ನು ಆ ಅವರು ಹೇಳಿ ಹೇಳಿ ಹೇಳುತ್ತಾ ಇದ್ದಾರೆ, ನಾನು ನಿನ್ನನ್ನು ನನ್ನ ಯಾಜಕ ಸೇವೆಯಿಂದ ನಿನ್ನನ್ನು ನಿನ್ನ ಕುಮಾರನನ್ನು ನಾನು ತಳ್ಳಿಬಿಟ್ಟು ಇನ್ನೊಂದು ಯಾಜಕನನ್ನು ನಾನು ಹುಡುಕಿ ಅಭಿಷೇಕ ಮಾಡಿ ಅವನನ್ನು ನಾನು ಸ್ಥಿರ ಮಾಡುವೆನು. ಅವನು ಎಂಥವನಾಗಿರುತ್ತಾನೆ, ಅವನಲ್ಲಿ ಏನೆಲ್ಲ ಇರುತ್ತದೆ ಅಥವಾ ಇರಬೇಕು ಎಂಬುದಾಗಿ ನೋಡುವಾಗ ಆ ಕ್ವಾಲಿಫಿಕೇಶನ್ ದೇವರು ಒಂದು ವ್ಯಕ್ತಿಯಲ್ಲಿ ನೋಡುವ, ಎದುರು ನೋಡುವ, ಕಂಡು ಹಿಡಿಯುವ, ಗಮನಿಸುವ, ದೃಷ್ಟಿಸುವ ಕ್ವಾಲಿಫಿಕೇಶನ್ ಯಾವುದು ಎಂಬುದಾಗಿ ನೋಡುವಾಗ, ನನ್ನ ದೃಷ್ಟಿಗೂ ನನ್ನ ಮನಸ್ಸಿಗೂ ಸರಿಯಾದದನ್ನೇ ಮಾಡುವ ಒಬ್ಬ ನಂಬಿಗಸ್ತನು. ನನ್ನ ದೃಷ್ಟಿಗೂ ನನ್ನ ಮನಸ್ಸಿಗೂ, ದೇವರ ದೃಷ್ಟಿಗೂ ದೇವರ ಮನಸ್ಸಿಗೂ, ದೇವರು ನಮ್ಮ ಹೃದಯವನ್ನು ನೋಡುವ ದೇವರಾಗಿರುತ್ತಾರೆ. ಅಂತಹ ದೇವರು ನಮ್ಮನ್ನು ನೋಡುವಾಗ, ಹಲ್ಲೆಲೂಯ, ನಮ್ಮ ಯೋಚನೆಗಳನ್ನು ದೂರದಿಂದ ಬಲ್ಲವರಾಗಿರುವ ದೇವರು, ನಮಗೆಲ್ಲವನ್ನ ತಿಳಿದುಕೊಂಡಿರುವ ದೇವರು ಏನು ನೋಡುವ ಕಾರ್ಯವನ್ನು ನೋಡ್ರಿ, ಅವರ ಕಣ್ಣಿಗೂ ಅವರ ಮನಸ್ಸಿಗೂ ಸರಿಯಾದದನ್ನು ಮಾಡುವ ಒಂದು ನಂಬಿಗಸ್ತನಾದ ಒಂದು ವ್ಯಕ್ತಿ, ಅವನು ಯಾರೇ ಇರಲಿ, he can be from any, he can belong to any background. ಅವನಿಗೆ ಯಾವ ಬ್ಯಾಕ್ಗ್ರೌಂಡು ಇಲ್ಲದೆ ಇರಬಹುದು ಅಥವಾ ಯಾವುದೇ ಬ್ಯಾಕ್ಗ್ರೌಂಡ್ ಇರಬಹುದು ಅಥವಾ ಏನೂ ಇಲ್ಲದವನಾಗಿದ್ದರೂ ಪರವಾಗಿಲ್ಲ, ಅವನು ದೇವರ ಕಣ್ಣಿಗೂ ದೇವರ ಮನಸ್ಸಿಗೂ ಸರಿಯಾದದನ್ನು ಮಾಡುವ ನಂಬಿಗಸ್ತನ, faithful person who will do only what is right and what is pleasing in the eyes of the Lord. Hallelujah, according to his heart. Hallelujah. ಅಂಥವನನ್ನು ಎಬ್ಬಿಸುವೆನೆಂಬುದಾಗಿ ಸಾಮುವೇಲನನ್ನು ಆರಿಸಿಕೊಂಡು, ಹಲ್ಲೆಲೂಯ, ಅವನನ್ನು ತನ್ನ ಮುಂದೆ ನಿಲ್ಲಿಸಿ ದೊಡ್ಡ ಒಂದು ಸೇವೆಯನ್ನು ಮಾಡಿಸುತ್ತಾರೆ. ಹಾಲೆಲೂಯ. ಮನುಷ್ಯರನ್ನು ಆಯ್ಕೆ ಮಾಡುವಾಗ ದೇವರು ನೋಡುವ ಈ ಕಾರ್ಯಗಳು, ಇವಾಗ ನಿಮ್ಮನ್ನು ನೋಡುವಾಗ ಈ ಕಾರ್ಯಗಳು ಕಂಡುಬರುವುದಾದರೆ ಖಂಡಿತ ನಿಮ್ಮನ್ನು ತೆಗೆದು ನಿಮ್ಮನ್ನು ದೊಡ್ಡ ಒಂದು ಸೇವೆಯಲ್ಲಿ ಅಥವಾ ಇನ್ನೊಂದು, not only ministry, in anything, ಅಲ್ಲಿ ಒಂದು ಬಿಸ್ನೆಸ್ ಇರ್ಬೋದು, ಒಂದು ಎಜುಕೇಷನ್ ಇರ್ಬೋದು, ಅಥವಾ ಒಂದು ಸೇವೆ ಇರಬಹುದು, ಯಾವುದೇ ಡಿಪಾರ್ಟ್ಮೆಂಟ್, ಯಾವುದೇ ಏರಿಯಾದಲ್ಲಿ ದೇವರು ನಿಮ್ಮನ್ನು ನೆಲೆಯಾಗಿ ಶಾಶ್ವತವಾಗಿ ನಿಮ್ಮನ್ನು ನೆಲೆಗೊಳಿಸಿ ಆಶೀರ್ವದಿಸುವ ದೇವರಾಗಿರುತ್ತಾರೆ. ಅವ್ರು ಹೇಳ್ತಾ ಇದ್ದಾರೆ, ನಾನು ನಿನ್ನ ಜನರು ನಿನ್ನನ್ನು ಬಂದು ಅಡ್ಡ ಬೀಳುವರು. ಅಂಥ ಒಂದು ಒಂದು ಒಳ್ಳೆ ವ್ಯಕ್ತಿ, ದೇವರಿಗೆ ಸರಿ ಬೀಳುವುದನ್ನೇ ಮಾಡುವ, ನನಗೆ ಇಷ್ಟವಾದದ್ದಲ್ಲ ದೇವರಿಗೆ ಇಷ್ಟವಾದದ್ದು, ನನಗೆ ಸರಿ ಬೀಳುವುದಲ್ಲ ದೇವರಿಗೆ ಸರಿ ಬೀಳುವುದು, ನನ್ನ ಕಣ್ಣಿಗೆ ನನ್ನ ಮನಸ್ಸಿಗೆ ಬಂದದ ಹಾಗೆ ಅಲ್ಲ, ದೇವರ ಕಣ್ಣು, ದೇವರ ಮನಸ್ಸು ಯಾವಾಗಲೂ ದೇವರು ದೇವರು ದೇವರದನ್ನು ಕುರಿತು ಏನು ಅನ್ನುತ್ತಾರೆ, ದೇವರು ಇದನ್ನು ಕುರಿತು ಏನು ಯೋಚನೆ ಮಾಡುತ್ತಾ ಇದ್ದಾರೆ, ದೇವರ ಕಣ್ಣುಗಳಲ್ಲಿ ಇದು ಸರಿಯೋ ತಪ್ಪೋ, ದೇವರ ಮನಸ್ಸಿನಲ್ಲಿ ಏನಿದೆ ಎಂಬುದಾಗಿ ತಿಳಿದುಕೊಂಡು ಅದನ್ನೇ ಮಾಡುವವರು ದೇವರಿಗೆ ಬೇಕಾಗಿದ್ದಾರೆ. ಇವತ್ತು ಅಂಥವರಾಗಿ ನಾವು ಬದಲಾಗೋಣವ, ಅಂಥವರಾಗಿ ಜೀವಿಸುವುದಕ್ಕೆ ನಾವು ತೀರ್ಮಾನ ಮಾಡೋಣ, ಒಪ್ಪಿಸಿಕೊಡೋಣ. ಈ ಲೋಕದಲ್ಲಿ ನಾವು ಏನು ಸಾಧನೆ ಮಾಡಿದರೂ ಕಡಿಮೆನೇ. ನೀವು ಎಷ್ಟೇ ಸಾಧನೆ ಮಾಡಿರಿ, ಎಷ್ಟೇ ಓದ್ರಿ, ಎಷ್ಟೇ ಗಳಿಸ್ರಿ, but everything it doesn't mean anything. ಯಾಕಂದರೆ ನಮಗಿಂತ ಇನ್ನೊಬ್ಬರು ಬರ್ತಾರೆ, ಅವರು ಇನ್ನೂ ಜಾಸ್ತಿ ಸಾಧನೆ ಮಾಡುತ್ತಾರೆ, ಜಾಸ್ತಿ ಓದುತ್ತಾರೆ. ಬಟ್ ಈ ದೇವರ ವಿಚಾರಗಳಲ್ಲಿ ದೇವರ ಕಣ್ಣು, ದೇವರ ಹೃದಯ ಮೆಚ್ಚುವ ಒಂದು ವ್ಯಕ್ತಿಯಾಗಿ ನಾವು ಜೀವಿಸುವಾಗ ನಮ್ಮ ಜೀವನ ಸಾರ್ಥಕವಾಗುತ್ತದೆ. ತೀರ್ಮಾನ ಮಾಡೋಣ. Are we a failure? Are we defeated? Are we hallelujah suffering? Hallelujah. ತೀರ್ಮಾನ ಮಾಡ್ರಿ, ಇಂಥ ವ್ಯಕ್ತಿಯಾಗಿ ನಾನು ಬದಲಾಗ್ತೀನಿ ಅಪ್ಪ. ದೇವರು ನನ್ನನ್ನು ಆರಿಸ್ಕೊಳ್ಳಿ, ನನ್ನನ್ನು ಆರಿಸ್ಕೋ ದೇವರೇ. ಎಲ್ಲರೂ ತಿರಸ್ಕಾರ ಮಾಡಿದಾಗ ನೀನು ಆರಿಸ್ಕೋ. ಯಾರೂ ಆರಿಸ್ಕೊಳ್ತಾ ಇಲ್ವಾ, ದೇವರು ಆರಿಸ್ಕೊಳ್ತಾರೆ. ಅಂಥ ವ್ಯಕ್ತಿಯಾಗಿ ಬದಲಾಗೋಣವ, ಒಪ್ಪಿಸಿಕೊಡೋಣ, ತೀರ್ಮಾನ ಮಾಡೋಣ. ದೇವರು ನಮಗೆ ಸಹಾಯ ಮಾಡುತ್ತಾರೆ. Don't say I am weak, don't say I cannot do this. Just give your life. Decide ಮಾಡಿರಿ. ದೇವರು ನಿಮ್ಮನ್ನೇ ಆರಿಸ್ಕೊಂಡು ನಿಮ್ಮ ಮೂಲಕ ನಿಮ್ಮನ್ನೇ ಮಾಡ್ತಾರೆ, ನಿಮ್ಮನ್ನೇ ಸರಿ ಮಾಡ್ತಾರೆ, ನಿಮ್ಮನ್ನೇ ತಿದ್ದುತ್ತಾರೆ, ನಿಮ್ಮನ್ನೇ ಎತ್ತುತ್ತಾರೆ, ಉಪಯೋಗಿಸುತ್ತಾರೆ. He is waiting for you. ಕಣ್ಣು ಮುಚ್ಚಿ ಒಪ್ಪಿಸಿಕೊಡೋಣವ. God is waiting for you. ನೀನು ಸರಿಯಾಗೋ ತನಕ, ನೀನು ಒಪ್ಪಿಸಿಕೊಡೋ ತನಕ ದೇವರು ನಿನ್ನನ್ನು ಬಿಡುವುದಿಲ್ಲ. ದೇವರು ಹುಡುಕುತ್ತಾ ಇದ್ದಾರೆ, ದೇವರು ಹುಡುಕುತ್ತಾ ಇದ್ದಾರೆ. ಹಾಲೆಲೂಯ. ನನ್ನ ಕೈಗೆ ಒಂದು ವ್ಯಕ್ತಿ ಸಿಗುತ್ತಾನ, ಒಬ್ಬನು ನನ್ನ ಕೈಗೆ, ಹಾಲೆಲೂಯ, ನಂಬಿಗಸ್ತನು. Oh thank you Holy Spirit. Hallelujah. ಸ್ತೋತ್ರ, ಸ್ತೋತ್ರ, ಸ್ತೋತ್ರಪ್ಪ, ಸ್ತೋತ್ರ. ನನ್ನ ದೃಷ್ಟಿಗೂ ನನ್ನ ಮನಸ್ಸಿಗೂ ಸರಿಯಾದದನ್ನೇ ಮಾಡುವಂತಹ ನಂಬಿಗಸ್ತ ವ್ಯಕ್ತಿಯನ್ನು ನಾನು ಸ್ಥಾಪಿಸುವೆನು. ನಿರಂತರವಾಗಿ ಅವನ ಕೈಯಿಂದ ನಾನು ಸೇವೆ ಮಾಡಿಸುವೆನು, ಅವನ ಕೈಯಿಂದ ನಾನು ಕೆಲಸ ಮಾಡಿಸುವೆನು, ನನ್ನ ಇಷ್ಟದಂತೆ ಮಾಡುವ ಮಾಡುವ ಇಷ್ಟವನ್ನು ನೆರವೇರಿಸುವೆನು. ಹಾಲೆಲೂಯ. ನನ್ನ ಚಿತ್ತವನ್ನು ನೆರವೇರಿಸುವೆನೆಂಬುದಾಗಿ ಕಾಯುತ್ತಾ ಇದ್ದಾರೆ ಯೇಸು ಸ್ವಾಮಿ. ಮಗನೇ, ಮಗಳೇ, ನಿನ್ನನ್ನು ಒಪ್ಪಿಸಿಕೊಡು, ನಿನ್ನ ಮಾರ್ಗವನ್ನು ಒಪ್ಪಿಸಿಕೊಡು, ನಿನ್ನ ಫ್ಯೂಚರನ್ನು ಒಪ್ಪಿಸಿಕೊಡು. ಇದ್ದ ಹಾಗೆ ಬಾ ಸ್ವಾಮಿ ಬಳಿಗೆ. ದೇವರು ನಿನ್ನಗಾಗಿ ಕಾಯುತ್ತಾ ಇದ್ದಾರೆ.
ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರು ಹುಡುಕುವಂಥ ವ್ಯಕ್ತಿ ನೀವಾಗಿ ಯಾಕೆ ಇರಬಾರ್ದು? ನಿಮ್ಮನ್ನು ಒಪ್ಪಿಸಿಕೊಡ್ರಿ, ದೇವರ ಕೈಗೆ ಸಿಕ್ಕಿ ಬೀಳ್ರಿ. ದೇವರು ನಿಮ್ಮನ್ನು ಕೈಯಲ್ಲಿ ಎತ್ತಿಕೊಂಡು ನಿಮ್ಮನ್ನು ಮೇಲಕ್ಕೆ ನಿಲ್ಲಿಸುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸ್ರಿ. ಆಮೇನ್.